Hello, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾವು ರಾಗಿ ಹಾಲು ಬಾಯಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀವಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇವತ್ತಿನ ದಿನದಲ್ಲಿ ಅಡುಗೆ ಮಾಡ್ತಾ ಇರೋದು ನಮ್ಮ ಅತ್ತೆನೇ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಮೆದು ಆಗಿ ಬಂದಿದೆ ಅಂತ. ಕಟ್ ಮಾಡಬೇಕಾದ್ರೇ ಗೊತ್ತಾಗ್ತಾ ಇದೆ ನಿಮಗೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ. ಇವಾಗ ಈ ಕಪ್ನಲ್ಲಿ, ಅಂದರೆ ಇವಾಗ ಮೊದಲು ಹಾಕಿದ್ನಲ್ಲ ಆ ಕಪ್ನಲ್ಲಿ 1.25 ಕಪ್ ಆಗುವಷ್ಟು ರಾಗಿನ ತೊಗೊಂಡಿದ್ದೀವಿ. ಆ ರಾಗಿನ ಚೆನ್ನಾಗಿ ಒಂದು 3-4 ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಕಲ್ಲು ಕಸ ಎಲ್ಲ ಇರುತ್ತೆ, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದು ಫುಲ್ ನೆನೆಯೋವರೆಗೂ ಫುಲ್ ನೀರು ಹಾಕಿಬಿಟ್ಟು ಇದನ್ನು 8 ಗಂಟೆಗಳ ಕಾಲ ಬಿಡಬೇಕು ಇದನ್ನು. ಇವಾಗ 8 ಗಂಟೆಗಳ ಕಾಲ ಆಗಿದೆ. ಇವಾಗ ಇದನ್ನೆಲ್ಲ ಅಂದರೆ ನೀರನ್ನು ಸೋಸ್ಕೊಂಬಿಟ್ಟು ಬೇರೆ ನೀರನ್ನು ಹಾಕ್ಕೊಂಡು, ಒಳ್ಳೆ ನೀರನ್ನು ಹಾಕ್ಕೊಂಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಂಬರಬೇಕು. ಮಿಕ್ಸಿ ಮಾಡಬೇಕಾದ್ರೆ ನಾವು ಎಷ್ಟೇ ನೀರು ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಅದು ನಮಗೆ ಇಂಪಾರ್ಟೆಂಟ್ ಆಗೋದಿಲ್ಲ. ನೀವು ಜಾಸ್ತಿನಾರ ಹಾಕ್ಕೊಬೋದು, ಇಲ್ಲ ಕಮ್ಮಿ ಬೇಕಾದರೂ ಹಾಕ್ಕೊಬೋದು. ಇವಾಗ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ತೆಳ್ಳಗಿರುವಂತಹ ಬಟ್ಟೆನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಮೊದಲಿಗೆ ನಾವು ಎಲ್ಲ ರಾಗಿನ ಫಸ್ಟಿಗೆ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ನಮಗೆ ಒಂದೇ ಸಲ ಹಾಕ್ಕೊಂಡು ಸೋಸ್ಕೊಳ್ಳೋದಕ್ಕೆ ಸರಿಯಾಗತ್ತೆ ಅಂದ್ಕೊಂಡು ಎಲ್ಲ ಒಂದು ಸಲ ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕಿಟ್ಕೊಳ್ತಾ ಇದ್ದೀವಿ. ಇವಾಗ ಇದು ಸೆಕೆಂಡ್ ರೌಂಡಿಗೆ ಹಾಕ್ಕೊಳ್ತಾ ಇರೋದು ರಾಗಿನ. ಇವಾಗಲೂ ಅಷ್ಟೇ, ಎಷ್ಟು ಬೇಕಾದರೂ ನೀರು ಹಾಕ್ಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಇವಾಗ ಮತ್ತೆ ಮಿಕ್ಸರ್ ಜಾರನ್ನ ತೊಳೆಯೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ಮಿಕ್ಸರ್ ಜಾರನ್ನ ಕೂಡ ತೊಳ್ಕೊಂಬಿಟ್ಟು ಅದನ್ನು ಕೂಡ ಆ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀವಿ. ಈಗ ಅದೇ ಪಾತ್ರೆಗೆ ನಾವು ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನಾವು ಮಿನಿಮಮ್ ಒಂದು 5 ಲೀಟ್ರ್ ನೀರು ಹತ್ರ ಅಂತೂ ಸೇರಿಸಿದ್ದೀವಿ. ನೀವು ಇದಕ್ಕೂ ಕಮ್ಮಿ ಬೇಕಾದರೂ ಸೇರಿಸ್ಕೊಬೋದು, ಇಲ್ಲ ಇದಕ್ಕೂ ಸ್ವಲ್ಪ ಜಾಸ್ತಿ ಬೇಕಾದರೂ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ಇವಾಗ ಆವಾಗ ಪಾತ್ರೆಗೆ ಹಾಕಿಟ್ಕೊಂಡಿದ್ವಲ್ಲ ಒಂದು ಬಟ್ಟೆನ, ಆ ಬಟ್ಟೆ ಮೇಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇವಾಗ ಸೋಸ್ಕೊಬೇಕಾಗತ್ತೆ. ನಾವು ಕೈನಲ್ಲೇ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಸೋಸ್ಕೊಳ್ತಾ ಇದ್ದೀವಿ. ನಿಮಗೆ ಕೈನಲ್ಲಿ ಬೇಡ, ನಾವು ಚಮಚದಲ್ಲಿ ಮಾಡ್ಕೊಳ್ತೀವಿ ಅಂತ ಆದರೆ ಚಮಚದಲ್ಲಿ ಕೂಡ ಮಾಡ್ಕೊಬೋದು. ಕೈನಲ್ಲಿ ಮಾಡಿದರೆ ನೀಟಾಗಿ ಬೀಳುತ್ತೆ, ಅದಕ್ಕೋಸ್ಕರ ಇದನ್ನು ನಾವು ನೀಟಾಗಿ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಇದನ್ನೆಲ್ಲ ಹಿಂಡ್ಕೊಂಬಿಟ್ಟು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಎರಡನೇ ಸಲ ಮತ್ತೆ ರುಬ್ಕೊಂಬರ್ಬೇಕಾಗತ್ತೆ. ನಾನು 5 ಲೀಟರ್ ನೀರು ಅಂತ ಹೇಳಿದ್ನಲ್ಲ, 5 ಲೀಟರ್ ನೀರು ಅಂದರೆ ಇವಾಗ ಫಸ್ಟಿಗೆ ರುಬ್ಬಿದ್ದು ಹಾಗೆ ಎರಡನೇ ಸಲ ರುಬ್ಬಿದ್ದು ಎಲ್ಲ ಸೇರ್ಕೊಂಬಿಟ್ಟು 5 ಲೀಟರ್ ನೀರನ್ನು ತೊಗೊಂಡಿದ್ದೀವಿ. ನೀವು 5 ಲೀಟರ್ ನೀರಿನಗಿಂತ ಕಡಿಮೆನೂ ತೊಗೊಬೋದು, ಜಾಸ್ತಿನೂ ತೊಗೊಬೋದು. ಜಾಸ್ತಿ ತೊಗೊಂಡ್ರೆ ಅಂದರೆ ಮ್ಯಾಕ್ಸಿಮಮ್ ಒಂದು 5 ಲೀಟ್ರ್ ಆದರೂ ಇರಲಿ ಅಂತ. ನಾವು ಎಷ್ಟು ನೀರು ತೊಗೊಳ್ತೀವೋ ಅಂದರೆ ಅದ್ರದ್ದು ಮೇಲ್ಗಡೆ ತಿಳಿನ ನಾವು ತೆಗ್ದು ಹಣಿಯೋದೇ ಇರುತ್ತೆ ಹೇಗಿದ್ರು, ಅದಕ್ಕೋಸ್ಕರ ನಾವು ಎಷ್ಟು ನೀರು ಹಾಕಿದರೂ ಪರವಾಗಿಲ್ಲ. ಇವಾಗ ಇದನ್ನು ನಾವು ಇವಾಗ ಸೆಕೆಂಡ್ ರೌಂಡಿಗೆ ಮತ್ತೆ ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಂಬಂದಿದ್ದೀವಿ. ಇವಾಗ ಮತ್ತೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಬಿಟ್ಟು ಮತ್ತೆ ಇದರದ್ದು ಹಾಲನ್ನು ಕೂಡ ಮತ್ತೆ ತೊಗೊಳ್ತಾ ಇದ್ದೀವಿ. ನೀವು 2 ಸಲ ಬೇಕಾದರೂ ರುಬ್ಕೊಬೋದು, ಇಲ್ಲ 3 ಸಲ ಬೇಕಾದರೂ ರುಬ್ಕೊಬೋದು. ಮೂರನೇ ಸಲಕ್ಕೆ ಅಷ್ಟೊಂದಾಗಿ ಏನು ತುಂಬ ಏನು ಹಾಲು ಇರೋದಿಲ್ಲ, ಅದಕ್ಕೋಸ್ಕರ ನಾವು ಮೂರನೇ ಸಲಕ್ಕೆ ರುಬ್ಬೋದಿಲ್ಲ, ಇದನ್ನು ಹಿಂಡಿಬಿಟ್ಟು ಹಣಿತಾ ಇದ್ದೀವಿ. ನೀವು ಬೇಕಂದರೆ ಮೂರನೇ ಸಲಕ್ಕೆ ಬೇಕಾದರೂ, ಅಂದರೆ ಸ್ವಲ್ಪ ಹಿಟ್ಟಿಟ್ಟು ಇತ್ತು ಅಂತ ಆದರೆ ನೀವು ಮೂರನೇ ಸಲಕ್ಕೆ ಬೇಕಾದರೆ ಇದನ್ನು ತಗೊಂಡು ಮತ್ತೆ ಹಿಂಡ್ಕೊಬೋದು. ನೋಡಿ, ಇಷ್ಟು ಹಾಲು ಸಿಕ್ಕಿದೆ ಇವಾಗ, ದಪ್ಪ ಹಾಲು. ಇವಾಗ ಇದಕ್ಕೆ ಮತ್ತೆ ನಾವು ನೀರನ್ನು ಸೇರಿಸ್ಕೊಬೇಕಾಗತ್ತೆ. ಇಷ್ಟೊತ್ತು ತೋರಿಸಿದ್ನಲ್ವ, ಇದು ದಪ್ಪ ಹಾಲು ಅಂದರೆ ಮಿಕ್ಸರ್ ಜಾರ್ ತೊಳೆದಿರೋದು, ಹಾಗೆ ಮಿಕ್ಸಿ ಮಾಡಬೇಕಾದ್ರೆ ರುಬ್ಕೊಂಡಿರುವಂಥ ಹಾಲು. ಇವಾಗ ಇದಕ್ಕೆ ನಾವು ಒಂದು 5 ಲೀಟ್ರ್ ನೀರನ್ನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀವಿ ಮೇಲ್ಗಡೆಯಿಂದ. ನೀವು ಮಿನಿಮಮ್ ಒಂದು 5ರಿಂದ 6 ಲೀಟ್ರ್ ತನಕ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಅಲ್ಲಾಡ್ಸ್ದಿದ್ದಂಗೆ ನಾವು ಈಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ಗಂಟೆಗಳ ಕಾಲನಾದರೂ ಇದನ್ನು ಹೀಗೆ ಇಡಬೇಕು, ಅಲ್ಲಾಡ್ಸೋದಕ್ಕೆ ಹೋಗಬೇಡಿ. ಇವಾಗ ನಾವು ದೋಸೆ ಹಿಟ್ಟೆಲ್ಲ ಮಾಡಿದಾಗ ಹೇಗೆ ಮೇಲ್ಗಡೆ ಸೈಡ್ನಲ್ಲಿ ನೀರು ನಿಂತು ಕೆಳಗಡೆ ಹಿಟ್ಟು ಉಳ್ದಿರುತ್ತಲ್ಲ, ಅದೇ ರೀತಿಯಾಗಿ ನಿಂತಿರುತ್ತೆ ಒಂದು 10 ಗಂಟೆ ಕಾಲ ಅಲ್ಲಾಡ್ಸ್ದೆ ಇಟ್ಟರೆ. ಇವಾಗ ಅದರಲ್ಲಿ ಮೇಲ್ಗಡೆ ನೀರು ನಿಂತಿರುತ್ತಲ್ವ, ಅದನ್ನೆಲ್ಲ ಚೆಲ್ಕೊಂಬಂದ್ಬಿಟ್ಟಿದ್ದೀವಿ. ಅದು ಚೆಲ್ಲದೆ, ಅದಕ್ಕೋಸ್ಕರನೇ ಹೇಳಿದ್ದು ನಾನು, ಎಷ್ಟೇ ನೀವು ಬೇಕಾದರೂ ನೀರನ್ನು ಸೇರಿಸ್ಕೊಬೋದು ಅಂತ. ಇವಾಗ ನೋಡಿ, ಒಂದು ದೊಡ್ಡ ಕಾಯಿನಲ್ಲಿ ಇಡೀ ಕಾಯಿನ ತುರಿದು ಅದರದ್ದು ಹಾಲನ್ನು ತಕ್ಕೊಬೇಕಾಗತ್ತೆ. ನಾವಿವಾಗ ಇದೇ ಕಪ್ನಲ್ಲಿ ರಾಗಿನ ತೊಗೊಂಡಿದ್ದಲ್ವ, ಈ ಕಪ್ನಲ್ಲಿ ನಾವು 1 ಕಪ್ ರಾಗಿ ತೊಗೊಂಡ್ರೆ 3 ಕಪ್ ಆಗುವಷ್ಟು ತೆಂಗಿನ ಹಾಲನ್ನು ತೊಗೊಬೇಕು. ಇದು ಪರ್ಫೆಕ್ಟ್ ಆಗಿರುವಂತಹ ಮೆಥಡು. ಅಂದರೆ ನಾವು ಮಾಡುವಂತಹ ರೀತಿಯಲ್ಲಿ ಇದೇ ರೀತಿಯಾಗಿ ಮಾಡೋದು. 1 ಕಪ್ಪು ರಾಗಿಗೆ 3 ಕಪ್ ಆಗುವಷ್ಟು ತೆಂಗಿನ ಹಾಲನ್ನು ತಗೊಳ್ತೀವಿ ನಾವು. ಇವಾಗ ಇದನ್ನು ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀವಿ. ತೆಂಗಿನ ಹಾಲು ಕೂಡ ಅಷ್ಟೇ, ದಪ್ಪ ಹಾಲೇ ಏನು ಬೇಕು ಅಂತಿಲ್ಲ. ಅಂದರೆ ದಪ್ಪ ಹಾಲು ಹಾಗೆ ತೆಳ್ಳಗಿನ ಹಾಲು ಎರಡು ಸೇರಿಬಿಟ್ಟು 1 ಕಪ್ಪಿಗೆ 3 ಕಪ್ ಆಗುವಷ್ಟು ತೆಂಗಿನ ಹಾಲು. ಇವಾಗ 2 ಸರಿ ನಾವು ರುಬ್ಕೊಂಡಿದ್ದೀವಿ. ಅಂದರೆ ತೆಂಗಿನ ಹಾಲನ್ನು ದಪ್ಪ ಹಾಲು, ತೆಂಗಿನದು ಗಟ್ಟಿ ಹಾಲು ಎರಡು ಸೇರಿ 3 ಕಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. 3 ಕಪ್ ಅಂದರೆ ನಾವು 1/4 ಕಪ್ಪು ಎಕ್ಸ್ಟ್ರಾ ಹಾಕ್ಕೊಂಡಿರೋದ್ರಿಂದ ಮತ್ತೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ, ಒಂದು ಅರ್ಧ ಕಪ್ ಆಗುವಷ್ಟು ಜಾಸ್ತಿ ಹಾಲನ್ನೇ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಇದ್ರ ಜೊತೆಗೆ ರಾಗಿ ಹಾಲನ್ನು ತೆಗೆದಿಟ್ಕೊಂಡಿದ್ವಲ್ಲ, ಆ ರಾಗಿ ಹಾಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ರಾಗಿ ಹಾಲನ್ನು ತೆಗೆದು ಅದ್ರದ್ದು ಹಿಟ್ಟು ಉಳ್ದಿತ್ತು ನೋಡಿ, ಆ ಹಿಟ್ಟನ್ನು ಮಾತ್ರ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಒಂದು 200ರಿಂದ 250 ಗ್ರಾಮ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ಬೆಲ್ಲ ನಿಮಗೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ನೀವೇ ಸೇರಿಸ್ಕೊಬೇಕು. ಯಾಕೆಂದರೆ ಕೆಲವೊಬ್ಬರಿಗೆ ಸ್ವೀಟ್ ಅನ್ನೋದು ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ತುಂಬ ಸ್ವೀಟ್ ಅನ್ನೋದು ಇಷ್ಟ ಆಗಲ್ಲ. ಮೀಡಿಯಮ್ ಸ್ವೀಟ್ ಇದ್ದರೆ ಸಾಕಾಗತ್ತೆ. ಅದಕ್ಕೋಸ್ಕರ ಸ್ವೀಟು ಹೆಚ್ಚು ಕಮ್ಮಿ ನೀವೇ ಮಾಡ್ಕೊಬೇಕಾಗತ್ತೆ. ಹಾಗೆ ಇದನ್ನು ಗ್ಯಾಸ್ ಹಚ್ಚೋಕ್ಕೂ ಮುಂಚೆ ಬೆಲ್ಲ ಇದರೊಳಗೆ ಹಾಕಿರ್ತೀವಲ್ಲ, ಇವಾಗ ಬೆಲ್ಲ ಹಾಕಿಬಿಟ್ಟು ಕರ್ಗಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಇದು ಬೆಲ್ಲ ಕರ್ಗತ್ತೆ ನೋಡಿ. ಕರ್ಗಿದ್ರ ಮೇಲೆ ನಾವು ಫ್ಲೇಮ್ನ ಆನ್ ಮಾಡ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕಾಗತ್ತೆ.
ಈಗ ಫ್ಲೇಮ್ನ ಆನ್ ಮಾಡೋಕ್ಕೂ ಮುಂಚೆ ಇದನ್ನು ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಅಂದರೆ ನಾವು ಇವಾಗ ಮಿಕ್ಸ್ ಮಾಡಿದ್ದನ್ನು ಕೊನೆಗೆ ಹಾಕೋದಕ್ಕೆ ಏನಾದರೂ ಬೇಕಲ್ವಾ? ನೀವು ಬಾಕ್ಸು ಇಲ್ಲ ಪ್ಲೇಟು ಅಥವಾ ತಟ್ಟೆ ಯಾವುದ್ರಲ್ಲಿ ಬೇಕಾದರೂ ಹಾಕೊಬೋದು. ನಾವಿವಾಗ ಒಂದು ತಟ್ಟೆನ ತೊಗೊಂಬಿಟ್ಟು ಅದಕ್ಕೆ ಚೆನ್ನಾಗಿ ಎಲ್ಲೂ ಗ್ಯಾಪ್ ಇಲ್ದಿದಂಗೆ ಚೆನ್ನಾಗಿ ಇದನ್ನು ತುಪ್ಪನ ಹಚ್ಕೊಳ್ತಾ ಇದ್ದೀವಿ. ತುಪ್ಪ ಹಚ್ಕೊಂಡು ಆದ್ರ ಮೇಲೆ ಇವಾಗ ನಾವು ಗ್ಯಾಸನ್ನು ಆನ್ ಮಾಡ್ಕೊಳ್ತಾ ಇದ್ದೀವಿ. ಗ್ಯಾಸಿಂದು ಫ್ಲೇಮ್ ಯಾವ ರೀತಿ ಇರಬೇಕು ಅಂದರೆ ಲೋ ಟು ಮೀಡಿಯಮ್ ಫ್ಲೇಮ್ ಇರುತ್ತಲ್ವ, ಅದರಲ್ಲೇ ಇರಬೇಕಾಗತ್ತೆ. ಕೈ ಬಿಡ್ದಿದಂಗೆ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಕೈ ಬಿಟ್ಟರೆ ಗಂಟು ಗಂಟಾಗೋದಕ್ಕೆ ಶುರು ಆಗುತ್ತೆ. ನೋಡಿ, ಇವಾಗ ಇದು ಲೈಟಾಗಿ ಗಂಟು ಗಂಟು ಕಟ್ಟೋದಕ್ಕೆ ಶುರು ಆಗಿದೆ. ಅಂದರೆ ನಾವು ಕೈ ಬಿಟ್ಟಿಲ್ಲ, ಆದರೂ ಇದು ಗಂಟು ಗಂಟು ಕಟ್ಟೋದಕ್ಕೆ ಶುರು ಆಗುತ್ತೆ. ಈ ರೀತಿ ಇದು ಸ್ಟಾರ್ಟಿಂಗ್ ಸ್ಟೇಜು. ಅಂದರೆ ಇದೇ ರೀತಿ ಆಗ್ತಾ ಆಗ್ತಾನೆ ಅದು ಗಟ್ಟಿ ಆಗ್ತಾ ಬರೋದು. ಒಂದೇ ಸಮ ಫಸ್ಟಿಗೆ ಬಿಗಿನರ್ಸ್ ಇದ್ದು ಹೆದರಿಕೆ ಪಡ್ಕೋಬೇಡಿ, ಅಯ್ಯೋ ಗಂಟಾಗೋದಕ್ಕೆ ಶುರು ಆಯ್ತಲ್ಲ ಅಂದ್ಕೊಂಬಿಟ್ಟು. ಗಂಟಾಗೋದಿಲ್ಲ, ನೀವು ಕೈ ಬಿಡದೆ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಇದೇ ರೀತಿ ಆಗ್ತಾ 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 ಅದು ಗಟ್ಟಿ ಆಗ್ತಾ ಬರುತ್ತೆ. ನಾನು ಫಸ್ಟ್ ಟೈಮ್ ನೋಡಿದ್ದಿತ್ತು, ನಮ್ಮ ಅತ್ತೆ ಮಾಡ್ತಾ ಇರೋದು. ನಾನು ಫಸ್ಟ್ ಟೈಮ್ ನೋಡಿದಾಗ ಅಯ್ಯೋ ಗಂಟಾಗ್ತಿದೆಯಲ್ಲ ಅಂತ ಕೇಳಿದಾಗ, ಇಲ್ಲ ಇದು ಫಸ್ಟಿಗೆ ಇದೇ ರೀತಿ ಆಗುತ್ತೆ, ಆಮೇಲೆ ಇದೇ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ಸರಿ ಹೋಗುತ್ತೆ ಅಂತ ಹೇಳಿದರು. ನೋಡಿ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬರಬೇಕಾಗತ್ತೆ. ನಾವು ಎಲ್ಲೂ ಕೈ ಬಿಡ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದರೆ ಅದು ಗಂಟಾಗಿರೋದು ಕೂಡ ಬಿಡಿಸ್ಕೊಳ್ಳುತ್ತೆ. ಅಂದರೆ ಗಂಟು ಆಗೋದಿಲ್ಲ, ಕೈ ಬಿಡ್ದೇ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಇದನ್ನು ಮೇಲ್ಗಡೆ, ಇವಾಗ ಇದಕ್ಕೆ ಮೇಲ್ಗಡೆಯಿಂದ ಮತ್ತೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಬಿಟ್ಟು ಇವಾಗ ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅನ್ನೋದು, ತುಂಬ ಟೇಸ್ಟಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ನಮ್ಮ ಅತ್ತೆ ಅವ್ರು ಮಾಡೋ ಅಂಥ Ragi haalu baayi, ತುಂಬ ಚೆನ್ನಾಗಾಗುತ್ತೆ. ಹೀಗೆ ಮಿಕ್ಸ್ ಮಾಡ್ಕೊಂಡು ಆದ್ರ ಮೇಲೆ ನೋಡಿ, ಇವಾಗ ಲಾಸ್ಟಿಗೆ ನಾವು ಒಂದು ಸ್ವಲ್ಪ ಏಲಕ್ಕಿ, ಒಂದು 8ರಿಂದ 10 ಏಲಕ್ಕಿನ ಕುಟ್ಟಿ ಇಟ್ಕೊಂಡಿದ್ವಿ. ಆ ಏಲಕ್ಕಿನ ಕೂಡ ಹಾಕ್ಕೊಳ್ತಾ ಇದ್ದೀವಿ ಮೇಲ್ಗಡೆಯಿಂದ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹೀಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನೋಡಿ ಇಷ್ಟು ಗಟ್ಟಿ ಆಗಿದೆ, ಎಲ್ಲೂ ಗಂಟು ಕೂಡ ಇಲ್ಲ, ನೋಡ್ತಾ ಇರ್ಬೋದು. ಇವಾಗ ಇದನ್ನು ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ತಟ್ಟೆಗೆ ಹಾಕ್ಕೊಬೇಕಾಗತ್ತೆ. ತಟ್ಟೆಗೆ ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಹೀಗೆ ಹರಡ್ಕೊಬೇಕಾಗತ್ತೆ. ನೀವು ಬೇಕಾದರೆ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಬಿಟ್ಟು, ಅಂದರೆ ದಪ್ಪ ತಾಳದ್ದು, ಅಂದರೆ ಬಾಕ್ಸ್ ಗೀಕ್ಸ್ ಏನಾದರೂ ಇದ್ದರೆ ಅದನ್ನು ಹೀಗೆ ಮೇಲ್ಗಡೆಯಿಂದ ಕೆಳಗಡೆ ಟ್ಯಾಬ್ ಮಾಡಿದರೂ ಕೂಡ ಆಗುತ್ತೆ. ಟ್ಯಾಬ್ ಮಾಡಿದರೂ ಕೂಡ ಅದು ಎಲ್ಲೂ ಏರ್ ಬಬಲ್ಸ್ ಇರಬಾರ್ದು, ಹಾಗೆ ಫುಲ್ ಕ್ಲೋಸ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾವು 2 ತಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. 2 ತಟ್ಟೆ ಕೂಡ ಇದನ್ನು ಹಾಕ್ಕೊಳ್ತಾ ಇದ್ದೀವಿ. 2 ತಟ್ಟೆಗೂ ಹಾಕ್ಕೊಂಬಿಟ್ಟು ಇದನ್ನು ಎಲ್ಲೂ ಗ್ಯಾಪ್ ಇಲ್ದಿದಂಗೆ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ರೂಮ್ ಟೆಂಪ್ರೇಚರ್ನಲ್ಲಿ ಬಿಟ್ಬಿಟ್ರೆ ರೆಡಿ ಆಗುತ್ತೆ ನೋಡಿ ನಮ್ಮ Ragi haalu baayi. ತುಂಬಾ ಚೆನ್ನಾಗಾಗತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಟ್ರೈ ಮಾಡ್ತಾರೆ. ನಮ್ಮನೆಯಲ್ಲಿ ಇದೇ ರೀತಿಯಾಗಿ ಮಾಡೋದು. ನೀವು ಮಾಡಿ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳ್ತೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗೋಣ.
ಹಾಗೆ ನೀವು ಯಾವ ರೀತಿಯಾಗಿ ರಾಗಿ ಹಾಲು ಬಾಯಿನ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾವು ಈಗ ಸಣ್ಣಕ್ಕಿರ್ತಾ ಎಲ್ಲ ಈ ರೀತಿ ಕಟ್ ಮಾಡಬೇಕಾದ್ರೆ ಹ್ಯಾಪಿ ಬರ್ಡೇ ಟು you ಅಂದ್ಕೊಂಡು ಹಾಡು ಹೇಳ್ತಿದ್ವಿ. ನಿಮಗೂ ಏನಾದರೂ ಈ ರೀತಿಯಾದಂತಹ ಮೆಮೊರಿ ಏನಾದರೂ ಇದ್ದರೆ ನಂಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳಿ. ಕೊನೆವರೆಗೂ ನೋಡಿದ ಎಲ್ರಿಗೂ ಧನ್ಯವಾದ. Love you all, bye bye. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.